Renukaswamy Pavithra Gowda ಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ, ಕೆಟ್ಟ ಕೆಟ್ಟ ಸನ್ನೆಗಳನ್ನ ತೋರಿಸಿದ್ದ, ಈ ಕಾರಣಕ್ಕಾಗಿ ಕೊಲೆ ಮಾಡುದು ಅನ್ನುವಂಥದ್ದು ದರ್ಶನ್ ಅಂಡ್ ಗ್ಯಾಂಗ್ನ ವಿಚಾರ. ಈಗ ದರ್ಶನ್ ಕೂಡ ಅದೇ ರೀತಿಯಾಗಿ ಬಿಹೇವ್ ಮಾಡ್ತಾ ಇರುವಂಥದ್ದು, ಇವ್ರುಗಳಿಗೆ ಏನ್ ಶಿಕ್ಷೆ ಅನ್ನುವಂಥ ಪ್ರಶ್ನೆ ಮಾಡೋ ಹಾಗಾಗಿದೆ. ಯಾಕೆ ಅಂತ ಅಂದ್ರೆ ಇವತ್ತು ಮಾಧ್ಯಮದವರನ್ನು ಕಾಣ್ತಾ ಇದ್ದ ಹಾಗೆ ದರ್ಶನ್ ಮಾಡಿದಂಥ ಸನ್ನೆ, ಅವ್ರು ತೋರಿಸಿದಂಥ ಬಿಹೇವಿಯರ್ ಅಷ್ಟು ಕೆಟ್ಟದಾಗಿತ್ತು. ಇನ್ನು ಅವ್ರ ಫ್ಯಾನ್ಸ್ ವಿಚಾರವಾಗಂತೂ ಬೇಡ ಬಿಡ ಬಿಡಿ, ಏನೇನ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥ ಸಂಗತಿನೇ. ಇದೆಲ್ಲದರ ನಡುವೆನೇ ಇವತ್ತು ದರ್ಶನ್ ಅವರನ್ನ ಭೇಟಿಯಾಗುವಂತ ನಿಟ್ಟಿನಲ್ಲಿ ಅವರ ಪತ್ನಿ ಹಾಗೆ ಸಹೋದರ ಜೊತೆಗೆ ಕೆಲ ವಕೀಲರುಗಳ ಜೊತೆಗೆ ಜೈಲಿಗೆ ಬಂದಿದ್ರು. ಏನೇನಾಯ್ತು ಬನ್ನಿ ನೋಡೋಣ.
ಅದೇನ್ ಗತ್ತು, ಅದೇನ್ ದೌಲತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು ಆರೋಪಿ ದರ್ಶನ್ ಪೊಗರು ದುರಹಂಕಾರ ಮಾತ್ರ ಕಡಿಮೆನೇ ಆಗ್ತಿಲ್ಲ. ಕೆಟ್ರು ಬುದ್ಧಿ ಬರ್ತಿಲ್ಲ, ಕಂಬಿ ಹಿಂದೆ ಇದ್ರೂ ಕೊಬ್ಬು ಕರಗ್ತಿಲ್ಲ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ಜೈಲು ಸೇರಿದ್ರು ಪೊಗರು ಬಿಡದ ದರ್ಶನ್, ಮಾಧ್ಯಮದವರಿಗೆ ಅಸಭ್ಯ ಸನ್ನೆ ಮಾಡಿದ ಬೊರ್ಕಿ. ನೋಡಿ, ಮೂರು ತಿಂಗಳಿನಿಂದ ಜೈಲಿನಲ್ಲಿದ್ರು ದರ್ಶನ್ ಮಾಧ್ಯಮದವರ ಮುಂದೆ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ, ಕ್ಯಾಮರಾಗಳತ್ತ ತಿರುಗಿಯೂ ನೋಡ್ತಿರ್ಲಿಲ್ಲ. ಆದ್ರೆ ಇವತ್ತು ದರ್ಶನ್ ದುರಹಂಕಾರ ಎಲ್ಲೆ ಮೀರಿತ್ತು. ವಕೀಲರ ಭೇಟಿಗೆ ಬಳ್ಳಾರಿ ಜೈಲಿನ ಸೆಕ್ಯೂರಿಟಿ ಸೆಲ್ಲಿಂದ ಬಂದಿದ್ದ ದರ್ಶನ್ ಮಾಧ್ಯಮದವರನ್ನ ನೋಡ್ತಿದ್ದೇ ತಡ ಮಧ್ಯದ ಬೆರಳು ತೋರಿಸಿ ಅಸಭ್ಯವಾಗಿ ಸನ್ನೆ ಮಾಡ್ತಾ ನಡೆದು ಬಂದಿದ್ದಾನೆ. ದರ್ಶನ್ ದರ್ಪಕ್ಕೆ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ದಾಸನ ಭೇಟಿಯಾದ ಪತ್ನಿ, ಅಮ್ಮನ ಕಾಣದೆ ಶಾಸ್ತ್ರಿ ಬೇಸರ. ದರ್ಶನನ ನೋಡಲು ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ತೂಗುದೀಪ್ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದಿದ್ರು. ಬಟ್ಟೆ ಬ್ಯಾಗ್, ಡ್ರೈ ಫ್ರೂಟ್ಸ್, ಬಿಸ್ಕತ್ ನೀಡಿದ್ದಾರೆ. ಇನ್ನು ಪತಿ ಒಳಿತಿಗಾಗಿ ಕಾಮಾಖ್ಯ ದೇಗುಲದ ಪ್ರಸಾದವನ್ನ ಪತ್ನಿ ಕೊಟ್ಟಿದ್ದಾರೆ. ಇನ್ನು ಅಮ್ಮ ಮೀನಬಾರದಕ್ಕೆ ದರ್ಶನ್ ಬೇಸರಗೊಂಡಂತೆ. ದರ್ಶನ್ ನ್ಯಾಯಾಂಗ ಬಂಧನ ಒಂದು ದಿನ ವಿಸ್ತರಣೆ. ಇನ್ನು ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅವಧಿ ಒಂದು ದಿನ ವಿಸ್ತರಣೆಯಾಗಿದೆ. ಬಳ್ಳಾರಿ ಸೆಂಟ್ರಲ್ ಜೈಲಿಂದ ದರ್ಶನ್, ಪರಪ್ಪನ ಅಗ್ರಹಾರ ಜೈಲಿಂದ ಉಳಿದ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರಾಗಿದ್ದರು. ಇನ್ನು ದರ್ಶನ್ ಭೇಟಿಯಾದ ವಕೀಲರು ಚಾರ್ಜ್ ಶೀಟ್ ಪ್ರತಿ ಕೊಟ್ಟಿದ್ದು, ಜಾಮೀನು ಅರ್ಜಿ ಬಗ್ಗೆಯೂ ಚರ್ಚಿಸಿದ್ದಾರೆ.
ಚಾರ್ಜ್ ಶೀಟಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದ್ದೇವೆ ಅಷ್ಟೇ. ನಮ್ಮ ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀನಿ ಅಷ್ಟೇ.
ಅಲ್ಲ, ಈಗ ಜಾಮೀನಿಗೆ ಅರ್ಜಿ ಏನಾದ್ರು ಹಾಕ್ತಾ ಇದ್ರ ಸರ್?
ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ. ಅವ್ರ ಹತ್ರ ಏನು ಮಾತಾಡಿದ್ದೀವಿ, ಮಾತಾಡಾದ್ಮೇಲೆ ತಿಳಿಸ್ತೀವಿ.
ಅಲ್ಲ, ಈಗ ದರ್ಶನ್ ಅವ್ರಿಗೆ ದರ್ಶನ್ ಅವ್ರಿಗೆ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದ್ರ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿರೋ ಸರ್, ಬೇರೆ ಏನಿಲ್ಲ, ಏನಿಲ್ಲ ಸರ್, ಅವೆಲ್ಲ ಏನಿಲ್ಲ, ಯಾವುದಿಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಅಲ್ಲ, ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ?
ಇಷ್ಟು ದಿನ ಟಿವಿ ಮೂಲಕ ದರ್ಶನ್ ಎಲ್ಲಾ ಮಾಹಿತಿ ಪಡೆಯುತ್ತಿದ್ದ. ಆದರೆ ಎರಡು ದಿನದಿಂದ ಟಿವಿಯ ಆಡಿಯೋ ವಿಡಿಯೋ ಕೈ ಕೊಟ್ಟಿದೆಯಂತೆ. ಹೀಗಾಗಿ ಜೈಲಲ್ಲಿ ದರ್ಶನ್ ಬೆಳಗ್ಗಿನಿಂದ ಚಡಪಡಿಸುತ್ತಿದ್ದಂತೆ. Vinayak Badiger, T V nine, Ballari.